ನಮ್ಮ ಚೀತಾ ಸೆಟ್ಟಲ್ಲಿ ನಾವೆಲ್ಲರೂ ಸ್ವಲ್ಪ ಕೆಂಪು ಕೆಂಪಿಗೆ ಕಾಣಿಸ್ತಾ ಇದ್ದೀವಿ. ಅಂದರೆ ಕಣ್ಣೆಲ್ಲ ಒಂಥರ ಕಾಣಿಸ್ತಿದೆ, ಜಸ್ಟ್ because ಈಗಷ್ಟೇ ನಾವೊಂದು ಎಮೋಷ್ನಲ್ ಸೀನ್ಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬ ಖುಷಿ ಆಗ್ತದೆ ನನಗೆ ಒಂದು ಚೀತಾ ಟೀಮಲ್ಲಿ ಕೆಲಸ ಮಾಡೋದಕ್ಕೆ. ಸರ್ ನನ್ನ ಹತ್ರ ಕತೆ ಹೇಳಿದಾಗ ಮೊದಲನೇ ಟೈಮಲ್ಲೇ ನನಗೆ ತುಂಬ ಇಷ್ಟ ಆಯಿತು ಕತೆ. ಆಮೇಲೆ ನನ್ನ ಪಾತ್ರ ಇದರಲ್ಲಿ ಹಿಂದೆ ಮಾಡಿರ್ತಕ್ಕಂಥ ಸಿನಿಮಾಗಿಂತ ವಿಭಿನ್ನವಾಗಿದೆ. ಒಂದು 2-3 ಶೇಡ್ಗಳು ಬರುತ್ತೆ ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರಕ್ಕೆ. ಹಾಗೆ it's pleasure working with Praju sir and Chini master sir, ನಮ್ಮ KR ಪೇಟೆ ಸರು, ಹಾಗೆ ನಮ್ಮ ಶಂಕರ್ ಸರು, ಹಲವಾರು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ಒಂದು ಸಿನಿಮಾದಲ್ಲಿ. ಸೊ ತುಂಬ ಖುಷಿ ಆಗ್ತದೆ ಒಂದು ಹೊಸ ನಟಿಯಾಗಿ ಇವರೆಲ್ಲರ ಜೊತೆಗೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಗ್ತದೆ. ಹಾಗೆ ನಮ್ಮ ಪ್ರೊಡಕ್ಷನ್ ಹೌಸ್ ಬಗ್ಗೆ ಹೇಳಲೇಬೇಕು. ಇಷ್ಟು ದೊಡ್ಡ ಸೆಟ್ ಹಾಕುವಾಗ ತುಂಬ ಸತಿ ಮಳೆ ಬಂತು, ತುಂಬ ಕಷ್ಟಗಳೆದುರಾಯ್ತು. ಸೊ ಅವೆಲ್ಲವನ್ನು ಮೀರಿ ನಾವು ಈ ಒಂದು ಶೂಟಿಂಗ್ನ ಮಾಡಲೇಬೇಕು, ಮಾಡಿ ಮುಗಿಸ್ಲೇಬೇಕು ಅನ್ನೋ ಒಂದು ಆ ಸಪೋರ್ಟ್ ಇದೆ ಅಲ್ಲ ನಮ್ಮ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಡೇ ಒನ್ನಿಂದ ಇವತ್ತಿನವರೆಗೂ ಕೂಡ. ಸೊ ತುಂಬ ಖುಷಿ ಆಗುತ್ತೆ ಈ ಒಂದು ಎಂಟೈರ್ ಕ್ರೂ ಜೊತೆಗೆ ವರ್ಕ್ ಮಾಡೋದು. ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬೋದು, ನಮ್ಮ ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ಸೊ ನಾವೆಲ್ಲರೂ ಕೂಡ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. So it is pleasure working with ಎಲ್ಲರ ಜೊತೆ ಕೂಡ. ಒಂದು ಸಾಮಾನ್ಯ ಹುಡುಗಿ, ಅಂದರೆ ಈ ಮಾರ್ಕೆಟಲ್ಲಿ ಎಲ್ಲರ ಜೊತೆಗೂ ಹೊಂದ್ಕೊಂಡಿರೋವಂಥ ಹುಡುಗಿ, ಹೀರೋಗೆ ಹೇಗೆ ಬಂದು ನಾನು ಅವ್ರ ಜೊತೆಗೆ ಸೇರ್ತೀನಿ ಅನ್ನೋದು ಕತೆ ಸರ್. ಅದೊಂದು ಸ್ವಲ್ಪ ಹೇಳೋಕ್ಕಾಗಲ್ಲ.
ಎಮೋಷನ್ ಇರುತ್ತೆ ಜಾಸ್ತಿ ನಿಮಗೆ ಅಂತ.
ಎಮೋಷ್ನಲ್ ಇದೆ ಸರ್, ಸಿನಿಮಾ ಎಮೋಷ್ನಲ್ ಆಗಿದೆ.
ಮಾಸ್ಟರ್ ಅಡ್ಡ.
ಒಂದು ಅಂದರೆ ವಿಭಿನ್ನವಾಗಿದೆ ಅಂದರೆ ಸರ್, ಇದು ನನ್ನ ಪಾತ್ರ ನಾನು ಹೇಳೋಕ್ಕಾಗ್ತಿಲ್ಲ, ಬಟ್ ಬೇರೆ ಒಂದು ಶೇಡಲ್ಲೇ ಈ ಒಂದು ಸಿನಿಮಾದಲ್ಲಿ ನನ್ನನ್ನು ಸರ್ ತೋರಿಸ್ತಾ ಇದ್ದಾರೆ.
ಮೇಘ ಅವರು ನಿಜ ಜೀವನದಲ್ಲಿ ಮಾರ್ಕೆಟ್ಗೆ ಹೋಗಿ ತರಕಾರಿ ಕಾಳುಗಳೆಲ್ಲ ತಗೊಂಬಂದಿದ್ದುಂಟು.
ಹ್ಞೂ ಸರ್, ತಗೊಂಬಂದಿ. ನಮ್ಮಮ್ಮನ ಈಗಲೂ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತೀನಿ ನಾನು. ಈಗಲೂ ಕೆಲವೊಂದು ಕಡೆ ಕರ್ಕೊಂಡು ಹೋಗ್ತೀನಿ, ತಗೊಂಡು ಬರ್ತೀನಿ. ಎಸ್.
ಯಾವ್ಯಾವ್ದು ಎಷ್ಟೆಷ್ಟು ಪ್ರೈಸು ಅಂತ ಕೇಳ್ತಿದ್ದಾರೆ.
ನೋ,
ಏನೇನು ಮಕ್ಕಳೇ ಮಾತಾಡ್ಕೊಬಿಡ್ಲಿ.
ಪ್ರೈಸ್ ಏರುಪೇರು ಆಗ್ತಾನೆ ಇರುತ್ತೆ.
ಈಗೆಲ್ಲ ಬಿಗ್ ಬಜಾರು ಅದು ಇದಕ್ಕೆ ಹೋಗೋದೇ ಜಾಸ್ತಿ.
ಹಾಂ
ಸ್ಮಾರ್ಟ್ ಬಜಾರು ಬಿಗ್ ಬಜಾರ್ ಹೋಗೋದೇ ಜಾಸ್ತಿ.
ಈಗ ಅದು ಇಲ್ಲ, ಮನೆಗೆ ಆರ್ಡರ್ ಮಾಡ್ತಾರಲ್ಲ.
ಮಾರ್ಕೆಟ್ಗೆ ಹೋಗೋದು ಕಮ್ಮಿ.
ಅದು ಕರೆಕ್ಟು. ಬಟ್ ಕೆಲವೊಂದ್ಸತಿ ಫ್ರೆಶ್ ತರಕಾರಿ ಅಂತ ಇರುತ್ತಲ್ಲ ಸರ್, ಅಂದರೆ ಅಲ್ಲಿ ಆ ಜಾಗಗಳಲ್ಲೂ ಬರುತ್ತೆ. ಬಟ್ ಕೆಲವೊಂದ್ಸತಿ ನಮ್ಮ ತಾಯಿ ಅವ್ರದ್ದೇ ಆದಂಥ ಒಂದು ಪರ್ಟಿಕ್ಯುಲರ್ ಜಾಗ ಇರುತ್ತೆ, ಅಲ್ಲೇ ಹೋಗಿ ತಗೋಬೇಕು ಅಂತ. ಸೊ ಆ ಟೈಮಲ್ಲಿ ನಾನು ಅವ್ರನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತೀನಿ. ಏ ಸರ್, ಹಂಗೇನಿಲ್ಲ, ಗೊತ್ತಿದೆ. ಬಟ್ ನಮ್ಮ ತಾಯಿನ ಕರ್ಕೊಂಡು ಹೋಗ್ತೀನಿ, ಅವ್ರು ಹೋಗಿ ತಗೊಂಬರ್ತಾರೆ, ನಾನು ಕೂತಿರ್ತೀನಿ ಸರ್ ಅಲ್ಲಿ ಕಾರಲ್ಲಿ.
ಸರ್, ಅವ್ರ ತರಕಾರಿ ತರಕ್ ಹೋಗ್ತಾರೆ ಅಂತ ಹೇಳಿ. ಪಾಪ.
ನೋಡಿ ಹೆಂಗ್ ಸಿಗಾಕಿಸ್ತಾ ಇದಾರೆ.